ಕಡಲು ನೆನೆವಂತೆ ಏನಿನ್ನ ಧ್ಯಾನ.
ಎಲ್ಲೋ ಮೇಲೆ ಇರುವ ಬಾನ ತಲುಪಿ ತೀರೆ.
ನೀವೆಲ್ಲಿಂದ ಬಂದಿದ್ದು? ನಿಮ್ಮದು ಊರು?
ಇಲ್ಲೇ ಮಾಡಿ.
ಹೇಗನ್ಸಿತ್ತು?
ಚೆನ್ನಾಗಿತ್ತು, ಚೆನ್ನಾಗಿತ್ತು, ಒಳ್ಳೆದಿದೆ, ಹೌದು.
ಕತೆ ಚೆನ್ನಾಗಿತ್ತು, ಆ್ಯಕ್ಟಿಂಗು ಚೆನ್ನಾಗಿತ್ತು. ಸೆಕೆಂಡ್ ಹಾಫಲ್ಲಿ ಕಣ್ಣಲ್ಲಿ ನೀರು ತರಿಸಿತ್ತು, ತುಂಬ ಚೆನ್ನಾಗಿತ್ತು.
ಜನಕ್ಕೆ ಏನು ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀರಿ?
ಕನ್ನಡ ಫಿಲಮ್ಮು ಎಲ್ಲರೂ ಬಂದು ನೋಡಿ, ಕನ್ನಡ ಚಲನಚಿತ್ರ ಪ್ರೋತ್ಸಾಹಿಸೋಣ, ಎಲ್ಲರೂ ಬಂದು ಕನ್ನಡ ಫಿಲಮ್ ನೋಡಿ.
ಚೆನ್ನಾಗಿತ್ತು, ಸೆಕೆಂಡ್ ಹಾಫ್ ಚೆನ್ನಾಗಿತ್ತು. ಫಸ್ಟ್ ಹಾಫಲ್ಲಿ ರಮೇಶ್ ಭಟ್ ಮತ್ತು ವಿದ್ಯಾ ಮೇಡಮ್ ಅದು ತುಂಬ ಚೆನ್ನಾಗಿತ್ತು ಆ್ಯಕ್ಟಿಂಗ್.
ಕೂಲ್ ಆಗಿತ್ತು ಸರ್, ಫ್ಯಾಮಿಲಿ ಕುತ್ಕೊಂಡು ನೋಡೋಂಥ ಒಂದು movie.
Thank you, thank you.
ಭಾವತೀರಯಾನ ನಮ್ಮೂರಿನವರದ್ದೇ ಒಂದು ಬಹಳ ಉತ್ತಮ ಒಂದು ಸಿನಿಮಾ ಆಗಿ ಮೂಡಿಬಂದಿದೆ. ಒಳ್ಳೆಯ ಸಿನಿಮಾಟೋಗ್ರಫಿ ಇದೆ, ಒಳ್ಳೆಯ ಒಂದು ಕಥೆಯನ್ನು ಹಂತ ಹಂತ ಹಂತವಾಗಿ ಚೆನ್ನಾಗಿ ಮೂಡಿಸಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಭಾವತೀರಯಾನ ಬಹಳ ಭಾವಪೂರ್ಣವಾಗಿತ್ತು. ಹಿರಿಯರಿಗೆ ಕೊಡಬೇಕಾದ ಪ್ರಾಮುಖ್ಯತೆ, ಅದರ ಜೊತೆಗೆ ನಾವು ಜೀವನದಲ್ಲಿ ಏನು ಕಲಿಬೇಕು, ಏನನ್ನು ಬಿಟ್ಟು ಮುಂದೆ ಹೋಗಬೇಕು, ಎಲ್ಲ ವಿಚಾರವನ್ನು ಬಹಳ ಸವಿವರವಾಗಿ ಹೇಳಿದ್ದೀರಿ. ಭಾವತೀರಯಾನ ಒಳ್ಳೆಯ ಮೂವಿ ಮತ್ತು ಜನಪ್ರಿಯ ಮೂವಿಯಾಗಿ.
ಮೂವಿ ಒಳ್ಳೇದಿತ್ತು. It was ಒಂದು ನ್ಯೂ ಕಾನ್ಸೆಪ್ಟ್, ನ್ಯೂ ಸ್ಟೋರಿ, ಒಳ್ಳೆ ಡೈರೆಕ್ಷನ್ಸ್ ಎಲ್ಲ ಒಳ್ಳೇದಿತ್ತು. It was very good.
ಶ್ರೀಯುತ ಶೈಲೇಶ್ ಅಂಬೇಕಲ್ ಅವರು, ಮಯೂರ್ ಅಂಬೇಕಲ್ ಅವರು ತುಂಬ ಚೆನ್ನಾಗಿ ಈ ಒಂದು ಸಿನಿಮಾವನ್ನು ಉಣಬಡಿಸಿದ್ದಾರೆ. ಅವರಿಗೆ ವಿಶೇಷ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ.
ಹೊಸ ಮುಖಗಳ ಪರಿಚಯ ಮತ್ತು ಹೊಸ ಪ್ರಯತ್ನ ಭಾಳ ನವಿರಾಗಿ ಹೋಗಿದೆ, ಭಾಳ ಚೆನ್ನಾಗಿ ಮೂಡಿಬಂದಿದೆ.
ಮೇಡಮ್ಗೆ ಹೇಗೆ?
ಚೆನ್ನಾಗಿತ್ತು, ಒಳ್ಳೆ ಪ್ರಯತ್ನ.
ಬಹಳ ಅತ್ಯುತ್ತಮ ಚಿತ್ರ ಎಲ್ಲ ನಿರ್ದೇಶನ ಮಾಡಿದ್ದಾರೆ ಮಯೂರ ಅಂಬೇಕಲ್. ಹೀರೋ ಕೂಡ ಅತ್ಯಂತ ಫಸ್ಟ್ ಟೈಮ್ ಆಗಿ ಚಂದ ಆ್ಯಕ್ಟ್ ಮಾಡಿದ್ದಾರೆ.
ಸರಿ, ಮೇಡಮ್ಗೆ?
ಚೆನ್ನಾಗಿದೆ, ಎಲ್ಲರೂ ನೋಡುವಂಥದ್ದು ಚೆನ್ನಾಗಿದೆ.
ಸೂಪರ್ ಆಗಿತ್ತು. ಲಾಸ್ಟ್ ಲಾಸ್ಟಿಗೆ ಸ್ವಲ್ಪ ನಮಗೆ ಸಹ ಬೇಜಾರಾಯಿತು.
ಚೆನ್ನಾಗಿದೆ, ಎಮಿಷನ್ ಇತ್ತು ಒಳ್ಳೆಯದು.
ಸೂಪರ್ ಭಾವತೀರಯಾನ. ಇವರು ಅವರ ಹೆಸರು ಹೇಗಪ್ಪ?
ಸೂಪರ್. ತೇಜಸ್.
ತೇಜಸ್.
ಆ್ಯಂಡ್ ಮಯೂರ.
ಮಯೂರ ಬೇಕಾ ಡೈರೆಕ್ಟರ್ ಸೂಪರ್ ಆಗಿದೆ. ಒಂದು ಭಾವನೆಗಳು ತುಂಬ ಅರ್ಥ ಆಗ್ತದೆ ಎಲ್ಲರಿಗೂ, ಮನಸ್ಸಿಗೆ ಒಂದು ಬಂದರೆ ಖುಷಿ ಫ್ಯಾಮಿಲಿ.
ಧನ್ಯವಾದ.
ಬನ್ನಿ ಬನ್ನಿ, ಹೇಳಿ.
ಸೂಪರ್ ಸರ್, ಚೆನ್ನಾಗಿದೆ.
ಓಕೆ, thank you sir. ಒಂದು ರಿವ್ಯೂ ಹೇಳ್ತೀರಾ?
ಬ್ಯೂಟಿಫುಲ್, ಇಮೋಷ್ನಲ್ ಆಯಿತು. ಆ್ಯಂಡ್ ಇದೆಲ್ಲ ಹೆಲ್ಪ್ ಆಗ್ತದೆ, ಎಸ್ಪೆಷಲಿ ನಮ್ಮ ಜನರೇಷನ್ಗೆಲ್ಲ. ಟ್ರೂ.
Thank you.
ಚೆನ್ನಾಗಿದೆ.
ಚೆನ್ನಾಗಿದೆ.
ಕಲಸಕ್ಕರೆಲ್ಲ ಒಳ್ಳೆ.
ಹೇಗಿತ್ತು? ಸರ್, ಹೇಳಿ, ಹೇಗಿತ್ತು?
Super super.
Okay.
ನೀವು ಹೋಗ್ಬೇಕಾ sir?
Okay.
Very nice.
Okay, ಸರಿ, thank you sir. ಹೇಗಿತ್ತು ಸಿನಿಮಾ?
ತುಂಬ ಚೆನ್ನಾಗಿದೆ.
ಓಕೆ, ನಿಮಗೆ?
ಸೂಪರ್.
ಸರಿ. ಭಾವತೀರಯಾನ ಸಿನಿಮಾ ವೀಕ್ಷಿಸಿದೆ. ನನ್ನ ನಿರೀಕ್ಷೆಗಿಂತ ಉತ್ತಮವಾಗಿ ಮೂಡಿಬಂದಿದೆ. ಒಬ್ಬ ಕನಸು ಕಂಡು ಆ ಕನಸನ್ನು ನನಸಾಗಿಸುವುದು ಈ ಚಿತ್ರರಂಗದಲ್ಲಿ ಸುಲಭದ ಮಾತಲ್ಲ, ಅಥವಾ ಅತಿ ದೊಡ್ಡ ಸಾಹಸ. ಅಂತಹ ಸಾಹಸದಲ್ಲಿ ಈ ಯುವ ನಿರ್ದೇಶಕ, ಸಂಗೀತ ನಿರ್ದೇಶಕ ಯಶಸ್ವಿಯಾಗಿದ್ದಾನೆ. ಅವನಿಗೆ ಪೂರ್ವಕವಾದ ಅಭಿನಂದನೆಗಳು ಮತ್ತು ಪ್ರಾಂಜಲ ಮನಸ್ಸಿನ ಅಭಿನಂದನೆಗಳು. ಖಂಡಿತವಾಗಿಯೂ ಇನ್ನು ಮುಂಬರುವ ದಿನಗಳಲ್ಲಿ ಆತ ಒಂದು ದಾಖಲೆಯನ್ನು ನಿರ್ಮಿಸ್ತಾನೆ ಅನ್ನುವಂಥ ಒಂದು ಭರವಸೆಯನ್ನು ಮೂಡಿಸಿದ್ದಾನೆ. ನಟನೆ ಇರ್ಬೋದು, ಚಿತ್ರೀಕರಣ ಇರ್ಬೋದು, ಸಿನಿಮಾಟೋಗ್ರಫಿ ಇರ್ಬೋದು, ಸಂಭಾಷಣೆ ಇರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ಈ ಸಿನಿಮಾ ದಿಗ್ವಿಜಯ ಸಾಧಿಸಿದೆ. ನನ್ನ ಆಕ್ಷೇಪವಿರುವುದು ಕನ್ನಡ ಚಿತ್ರರಂಗವನ್ನು ಯಾವುದೋ ಕಪಿಮುಷ್ಟಿ ಇಂತಹ ಚಿತ್ರಗಳು ಜನಸಾಮಾನ್ಯರಿಗೆ ರೀಚ್ ಆಗದ ರೀತಿಯಲ್ಲಿ ನಿಯಂತ್ರಿಸ್ತದೆ ಅನ್ನುವಂಥ ಒಂದು ಸಂಶಯ ಇವತ್ತು ನನ್ನನ್ನು ಕಾಡಿದೆ. ಇದರ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ ಬಹಿರಂಗವಾಗಿ ಚರ್ಚೆ ಮಾಡುವ ಅವಶ್ಯಕತೆ ಇದೆ ಅಂತ ನನಗೆ ಅನಿಸ್ತದೆ.
ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಒಳ್ಳೆಯ ಮೂವಿ, ಖಂಡಿತವಾಗಿಯೂ ಒಮ್ಮೆ ನೋಡಬಹುದು. Last part of the movie was very beautiful ಅಂತ ನನಗನ್ನಿಸ್ತು. ಭಾವನೆಗಳ ಮಹಾಪೂರ ಅಂತ ನನಗನ್ನಿಸ್ತು. ಇನ್ನೂ ಒಳ್ಳೆಯ ಸಿನಿಮಾಗಳು ಅವರಿಂದ ಬರಲಿ ಅಂತ ಆಶಿಸ್ತೇನೆ.
Super hit, super out.
Super super. Okay, ಬರಕ.
ಎಲ್ಲ ಹೇಳಿಕಿದ್ರೆ ಹೇಳಿಯಾ?
ಮೊನ್ನೆ ಬಂದಳು.
ಹೇಗೆ ಅನ್ಸಿತ್ತು?
Super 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 like out.
Super out. ಎಲ್ಲವೂ ನೋಡಬೇಕಾದ ಸಿನಿಮಾವೇ, ಚೆನ್ನಾಗಿ ಮೂಡಿ ಬಂದಿದೆ.
ಎಂಚಾಂಡ್ ಸರ್, ಹೇಗೆ ಅನ್ಸಿತ್ತು?
ಮಾಸ್ಟರ್ ಹೇಳಿ.
ಸೂಪರ್.
ಹಾಂ.
ಸೂಪರ್ ಆಗಿದೆ.
ಹೇಳಿ.
Super super super.
ಚೆನ್ನಾಗಿತ್ತು ಸರ್.
ಓಕೆ. ಹೇಗೆ ಅನಿಸಿತು?
ಒಳ್ಳೆದಿತ್ತು.
ಏನು ಯಾವುದು? ಹೇಗೆ ಅನಿಸಿತ್ತು?
ಮೂವಿ ತುಂಬಾ ಚೆನ್ನಾಗಿತ್ತು. ನಮ್ಮೂರ್ ಹುಡುಗ, ನಮ್ಮನೆ ಹುಡುಗ, ತುಂಬಾ ಹೆಮ್ಮೆ ಅನಿಸ್ತಾ ಇತ್ತು.
ಯಾವುದು ಖುಷಿ ಆಯ್ತು ಅದಕ್ಕೆ?
ಭಾವನೆಗಳಿಗೆ ಒತ್ತು ಕೊಟ್ಟದ್ದು ತುಂಬಾ ಖುಷಿ ಆಯ್ತು.
ಜನಕ್ಕೆ ಏನು ಮೆಸೇಜ್ ಕೊಡ್ತೀರಾ?
ಭಾವನೆಗಳೊಂದಿಗೆ ಬದುಕಿ ಅಂತ, ಮಾನವೀಯತೆಯನ್ನು ನಿಮ್ಮಲ್ಲಿ ತೊಡಗಿ ಇದು ಒಂದು ಮೈಗೂಡಿಸಿಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೇನೆ.